ಹಾಯ್ ಫ್ರೆಂಡ್ಸ್, ಇದು ನಮ್ಮಮ್ಮ ಮನೆ ಅಯ್ಯಪ್ಪ ಸ್ವಾಮಿ ಪೂಜೆ ವಿಡಿಯೋ ಇದು. ನಮ್ಮ ತಮ್ಮ ಫಸ್ಟ್ ಟೈಮಿಗೆ ಮಾಲೆ ಹಾಕಿದ್ರು, ಅಯ್ಯಪ್ಪ ಸ್ವಾಮಿ ಮಾಲೆ. ಮನೆಯಲ್ಲಿ ಕನ್ಯೆ ಪೂಜೆ ಮಾಡಿಸ್ಬೇಕು ಅಂತ ಕನ್ಯೆ ಪೂಜೆ ಮಾಡಿಸಿದ್ರು. ಸೊ ಪೂಜೆ ನಡೀತಾ ಇದೆ. ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರೆಲ್ಲ ಬಂದಿದ್ದಾರೆ. ಎಲ್ಲ ಪೂಜೆ ಚೆನ್ನಾಗಿ ನಡೀತಾ ಇದೆ. ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮ್ಲಿಯಲ್ಲಿ ಫಸ್ಟ್ ಟೈಮ್ ಮಾಲೆ ಹಾಕಿರೋದು ನನ್ನ ತಮ್ಮ. ಸೊ ಅದೊಂದು ವಿಡಿಯೋ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಪೂಜೆ ಮಾತ್ರ, ತುಂಬ ಚೆನ್ನಾಗಾಯಿತು. ನಮಗೆಲ್ಲ ತುಂಬ ಖುಷಿ ಆಯಿತು. ಭಜನೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ತುಂಬ ಚೆನ್ನಾಗೇ ಇತ್ತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಮನೇಲಿ, ನಮ್ಮ ಫ್ಯಾಮ್ಲಿಗಳಲ್ಲೆಲ್ಲ ಈ ಥರ ಎಲ್ಲ ಫಸ್ಟ್ ಟೈಮ್ ಮಾಡಿಸಿರೋದು ನಾವು. ಅಯ್ಯಪ್ಪ ಮಾಲೆ ಅಂತ ಹಾಕಿರೋದೇ ಇದು ಫಸ್ಟ್ ಟೈಮು. ಅಷ್ಟು ಚೆನ್ನಾಗಿ ಮಾಡಿಕೊಟ್ರು ನಮಗೆ ಪೂಜೆ. ಮತ್ತು ಇನ್ನೂ ತುಂಬ ವಿಡಿಯೋಸ್ ಇದೆ, ಅದನ್ನು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಮಾಡ್ತಾ ಇರೋದು, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋಸ್ ನಾನು ಹಾಕ್ತಾಯಿದ್ದೀನಿ. ಅಲಂಕಾರ ಆಗಲಿ, ದೇವ್ರ ಪೂಜೆ ಆಗಲಿ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಈ ಧನುರ್ಮಾಸ ಪೂಜೆ ಬಂತು ಅಂದರೆ ನಮ್ಮ ಮನೆಯಲ್ಲಿ ತುಂಬ ಪೂಜೆಗಳು, ಭಜನೆಗಳು ಎಲ್ಲ ನಡೀತಾ ಇರುತ್ತೆ ಫ್ರೆಂಡ್ಸ್. ಆ ಕಾಲದಿಂದನೂ ನಮ್ಮ ಮನೆಯಲ್ಲಿ ಪದ್ಧತಿ ಇದು. ಇಂಥ ಟೈಮಲ್ಲಿ ನಮಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿರೋದಂತೂ ತುಂಬ ಖುಷಿ ಆಯಿತು. ಹಾಗೆ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗಾಯಿತು ಮನೆಯಲ್ಲಿ. ತುಂಬ ಇಷ್ಟ ಆಯಿತು ನಮಗೆ. ಮತ್ತು ಧನುರ್ಮಾಸ ಅಂದ್ರೇ ಒಂದು ವಿಶೇಷ ಅಲ್ವಾ? ಅಂಥದ್ರಲ್ಲಿ ಪೂಜೆಗಳು, ಭಜನೆಗಳು ಅಂದರೆ ಅದೇ ಒಂಥರ ಸ್ಪೆಷಲ್ ಆಗಿರುತ್ತಲ್ವ? ಹಾಗಾಗಿ ನಮಗೆ ತುಂಬ ಖುಷಿ ಆಯಿತು. ದೇವ್ರಿಗೆ ಏನೇ ಒಂದು ಪೂಜೆ ಮಾಡಿದ್ರು ಈ ಧನುರ್ಮಾಸದಲ್ಲೆಲ್ಲ ಒಂಥರ ಪಾಸಿಟಿವ್ ಅಂತಾರೆ. ಹಾಗಾಗಿ ನಮಗೂ ಅದೇ ಥರ ಅನ್ನಿಸ್ತು. ಸೊ ನಮಗೆಲ್ಲ ತುಂಬ ಖುಷಿ ಆಯಿತು. ಮಹಾಮಂಗಳಾರತಿ ಆಗಲಿ, ಅಯ್ಯಪ್ಪ ಸ್ವಾಮಿದು ತುಂಬ ಚೆನ್ನಾಗಾಯಿತು. ಸ್ವಾಮಿಗಳು ಎಲ್ಲ ತುಂಬ ಚೆನ್ನಾಗಿ ಭಜನೆ ಎಲ್ಲ ನಮಗೆ ನಡೆಸ್ಕೊಟ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಈಗ ಮಂಗಳಾರತಿ, ಮಹಾಮಂಗಳಾರತಿ ನಡೀತಿದೆ ದೇವ್ರಿಗೆ. ಹಾಗೆ ಸ್ವಲ್ಪ ಮಳೆ ಬಂದುಬಿಡ್ತು, ಸ್ವಲ್ಪ ಕಿರಿಕಿರಿ ಆಯಿತು ಎಲ್ಲರಿಗೂ. ಮಳೆಯಿಂದ ಸ್ವಲ್ಪ ಸ್ವಾಮಿಗಳು ಬಂದಿಲ್ಲ. ಒಂದು ನಲವತ್ತು ಜನ ಮೇಲೆ ಸ್ವಾಮಿಗಳು ಬಂದಿದ್ದರು. ಆದ್ರೂ ಇನ್ನೂ ಬರಬೇಕಾಗಿತ್ತು. ಸೊ ಮಳೆ ಆಗಿರೋದಕ್ಕೆ ಬರೋಕ್ಕಾಗಲಿಲ್ಲ. ಮಹಾಮಂಗಳಾರತಿ ನಡೀತಾ ಇದೆ. ಸೊ ಮಹಾಮಂಗಳಾರತಿ ಆದಮೇಲೆ ಸ್ವಾಮಿಗಳಿಗೆಲ್ಲ ಊಟ ಇರುತ್ತೆ. ಹಾಗೇ ಊಟ ಎಲ್ಲ ಆದಮೇಲೆ ನಾವು ಊಟ ಮಾಡಬೇಕು, ರೆಸ್ಟ್ ಮಾಡಬೇಕು. ಈಗ ಪೂಜೆ ಎಲ್ಲ ಆಯಿತು, ಭಜನೆಯೂ ಮುಗಿತಾ ಬಂತು. ಕನ್ಯಸ್ವಾಮಿ ಆಗಿರೋದ್ರಿಂದ ನನ್ನ ತಮ್ಮ ಅಮ್ಮನಿಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಎಲ್ಲರಿಗೂ, ಅಕ್ಕಗೆ, ತಂಗಿಗೆ, ಅತ್ತೆ, ಚಿಕ್ಕಮ್ಮ ಎಲ್ಲರಿಗೂ, ನನ್ನ ತಮ್ಮಗೆ ಎಲ್ಲರಿಗೂ ಪೂಜೆ ಮಾಡಬೇಕು ಅಂತ ಗುರುಸ್ವಾಮಿಗಳು ಹೇಳಿದರು. ಹಾಗಾಗಿ ಎಲ್ಲರಿಗೂ ಪೂಜೆ ಮಾಡ್ತಾಯಿದ್ದಾರೆ ಕನ್ಯಾಸ್ವಾಮಿಗಳು. ಪೂಜೆ ಎಲ್ಲ ಆದಮೇಲೆ ಈಗ ಊಟಕ್ಕೆ ಸ್ವಾಮಿಗಳಿಗೆಲ್ಲ ಅರೇಂಜ್ ಮಾಡಿದ್ದೀವಿ. ಅವರು ಊಟ ಮಾಡಬೇಕು. ಒಬ್ಬೊಬ್ಬರಿಗೆ ಪಾಪ ಸ್ವಾಮಿಗಳಿಗೆ ನಡುನೋವು ಬಂದುಬಿಟ್ಟಿದೆ, ಹಾಗೆ ಪೂಜೆ ಮಾಡ್ತಾಯಿದ್ದಾರೆ.
ಸೊ ತುಂಬ ಲೇಟ್ ಆಯಿತು. ಹತ್ತು ಗಂಟೆ ಹತ್ತುವರೆ ಆಗೋಗಿತ್ತು ಫ್ರೆಂಡ್ಸ್. ಊಟ ಎಲ್ಲ ಮಾಡೋಷ್ಟೊತ್ತಿಗೆ ಸ್ವಾಮಿಗಳು ಪಾಪ ತುಂಬ ಲೇಟ್ ಆಗೋಯಿತು. ಪೂಜೆನೇ ಭಜನೆ ಮಾಡೋದೇ ಒನ್ ಅವರ್ ಎರಡು ಅವರ್ ಮೇಲಿತ್ತು, ಟೂ ಅವರ್ಸ್ ಮೇಲಿತ್ತು. ಸೊ ಭಜನೆ ಎಲ್ಲ ಆಗಿ ಪಾದಪೂಜೆ ಎಲ್ಲ ಮಾಡಿಸಿ ಮಾಡೋಷ್ಟೊತ್ತಿಗೆ ತುಂಬ ಲೇಟಾಯಿತು. ಸೊ ಈಗ ಅದೆಲ್ಲ ಆದಮೇಲೆ ಊಟ ಎಲ್ಲ ಮಾಡ್ತಾರೆ. ಊಟ ಎಲ್ಲ ಮಾಡಾದಮೇಲೆ ನಾವು ಸ್ವಲ್ಪ ಊಟ ಮಾಡಬೇಕು. ಊಟ ಮಾಡಿ ನಾವು ರೆಸ್ಟ್ ಮಾಡಬೇಕು. ಸೊ ಈಗ ನನಗೆ ಕಾಲು ತೊಳಿತಾ ಇದ್ದಾರೆ ನಮ್ಮ ತಮ್ಮ ಸ್ವಾಮಿಗಳು. ನಮ್ಮ ಸಿಸ್ಟರ್ ಇದ್ದಾರೆ, ನಮ್ಮ ತಂಗಿ, ಅವ್ರಿಗೂ ಕಾಲಿಗೆ ಪೂಜೆ ಮಾಡಬೇಕು. ಅವ್ರದ್ದಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ರದ್ದು ಪೂಜೆ ಎಲ್ಲ ಚೆನ್ನಾಗಾಯಿತು. ಈಗ ನಮ್ಮ ತಂಗಿಗೆ ಮಾಡ್ತಾ ಇದ್ದಾರೆ ಪೂಜೆ. ನಮ್ಮ ತಂಗಿ ಪಾದ ಪೂಜೆ ಆದಮೇಲೆ ಈಗ ಸ್ವಾಮಿಗಳನ್ನೆಲ್ಲ ಒಳಗಡೆ ಕರೆಸಿ ಊಟಕ್ಕೆಲ್ಲ ರೆಡಿ ಮಾಡಿದ್ವಿ. ನೋಡಿ, ಊಟ ಎಲ್ಲ ಮಾಡೋಕ್ಕೆ ಕೂತಿದ್ದಾರೆ ಆಲ್ರೆಡಿ. ಇನ್ನು ಅವರೆಲ್ಲ ಅಯ್ಯಪ್ಪ ಸ್ವಾಮಿ ಧ್ಯಾನ ಮಾಡಿ ಊಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮಗಂತೂ ತುಂಬ ಖುಷಿ ಆಯಿತು. ಅಷ್ಟು ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.